ಶ್ರೀರಾಘವೇಂದ್ರ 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 ಶ್ರೀರಾಘವೇಂದ್ರ.
ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಅನೇಕರ ಪ್ರಶ್ನೆ, ರಾಯರ ನಾಮಲೇಖನದ ಜೊತೆಯಲ್ಲಿ ನಾವು ವೃಂದಾವನವನ್ನು ತರಿಸ್ಕೊಳ್ಬೇಕಾ ಅಂತ ಅನೇಕರು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಮತ್ತೊಮ್ಮೆ ಈ ವಿಷಯದಲ್ಲಿ ಸ್ಪಷ್ಟನೆಯನ್ನು ನೀಡ್ತಾ ಇದ್ದೀನಿ. ರಾಯರ ನಾಮಲೇಖನ ಪುಸ್ತಕಗಳನ್ನು ನೀವು ಮನೆಗೆ ತರಿಸಿಕೊಂಡ ತಕ್ಷಣ ನೀವು ಒಂದು ಒಳ್ಳೆಯ ಮುಹೂರ್ತದಲ್ಲಿ ಅದನ್ನು ಪ್ರಾರಂಭ ಮಾಡಿ. ಉದಾಹರಣೆಗೆ ಪುಷ್ಯಾರ್ಕ ಯೋಗ ಅಥವಾ ಗುರುಪುಷ್ಯ ಯೋಗ, ಇಲ್ಲಾಂದರೆ ವೇದವ್ಯಾಸ ಜಯಂತಿ ಇದೆ ದ್ವಾದಶಿಯ ದಿವಸ ಎಂಟು ಒಂಬತ್ತನೇ ತಾರೀಕು, ಆ ಮಹಾಭಾರತ ರಚನೆ ಮಾಡಿರುವಂತಹ, ವೇದ ವಿಭಾಗ ಮಾಡಿರುವಂತಹ ಸಾಕ್ಷಾತ್ ಶ್ರೀಮನ್ನಾರಾಯಣನ ಸ್ವರೂಪಭೂತರಾಗಿರುವಂತಹ ಶ್ರೀ ವೇದವ್ಯಾಸ ದೇವರ ಜಯಂತಿ ಇದೆ. ಆಗ ನೀವು ಇಂತಹ ಪರ್ವಕಾಲಗಳಲ್ಲಿ, ಅಥವಾ ನರಸಿಂಹ ಜಯಂತಿ ಇದೆ ಮರುದಿವಸ, ಇಂತಹ ಪರ್ವಕಾಲಗಳಲ್ಲಿ ನೀವು ರಾಯರ ನಾಮಲೇಖನ ಪುಸ್ತಕಗಳಿಗೆ ಒಂದು ಪೂಜೆಯನ್ನು ಮಾಡಬೇಕು. ಅಂದರೆ ತಂದಿರುವಂತಹ ಎಲ್ಲ ಪುಸ್ತಕಗಳನ್ನು ದೇವರ ಮನೆಯಲ್ಲಿ ನೀವು ಒಟ್ಟಿಗೆ ನೂರು ಪುಸ್ತಕಗಳನ್ನು ಇಟ್ಟು ಆ ನೂರು ಪುಸ್ತಕಗಳಲ್ಲಿ ಭಗವಂತನ ರೂಪಗಳ ಆವಾಹಿತವಾಗಲಿ ಅಂತ ಚಿಂತನೆಯನ್ನು ಮಾಡಿ, ನಾವು ಈಗಾಗಲೇ ಹೇಳಿದಂತೆ ರಾಯರ ಸಂಕಲ್ಪವನ್ನು, ನಾಮಲೇಖನದ ಸಂಕಲ್ಪವನ್ನು ಮಾಡಬೇಕು. ಅದ್ರ ಜೊತೆಯಲ್ಲಿ ವೃಂದಾವನವನ್ನು ಕೂಡ ಇಟ್ಟಿರಬೇಕು. ನಮ್ಮ ಬಳಿ ಏನು ಮರದ ಪೆಟ್ಟಿಗೆಯಲ್ಲಿ ಏನು ವೃಂದಾವನ ಬರ್ತಾ ಇದೆ ಅದನ್ನು ಕೂಡ ನೀವು ತರಿಸ್ಕೊಳ್ಬೇಕು. ಆ ವೃಂದಾವನವನ್ನು ಕೂಡ ಮುಟ್ಟಿ ನೀವು ಒಂದು ರಾಯರ ಸಾನ್ನಿಧ್ಯವನ್ನು ಚಿಂತನೆ ಮಾಡಬೇಕು. ಹೀಗೆಲ್ಲವನ್ನು ಒಟ್ಟಿಗೆ ಇಟ್ಟು ನೀವು ಪೂಜೆ ಮಾಡಿ ಆಮೇಲೆ ನೀವು ಒಂದೊಂದೇ ಪುಸ್ತಕವನ್ನು ಬರಿತಾ ಬರಿತಾ ಆ ವೃಂದಾವನದ ಒಳಗಡೆ ಪ್ರತಿಷ್ಠೆ ಮಾಡುವಂಥದ್ದು. ಇದು ತುಂಬ ಚೆನ್ನಾಗಿರುತ್ತೆ, ಅನುಸಂಧಾನಪೂರ್ವಕವಾಗಿರುತ್ತೆ. ಹಾಗೂ ಒಂದೊಂದು ಪುಸ್ತಕದಲ್ಲೂ ಭಗವಂತನ ಒಂದೊಂದು ರೂಪಗಳನ್ನು ಚಿಂತನೆ ಮಾಡಬೇಕು ಅಂತ ನಾನು ಹೇಳಿದ್ದೀನಿ. ಅದರ ಲಿಸ್ಟನ್ನು ಕೂಡ ನಾನು ರೆಡಿ ಮಾಡಿ ಕಳಿಸ್ತೀನಿ. ಆ ಅದರ ಪ್ರಕಾರ ಒಂದೊಂದೇ ಪುಸ್ತಕಗಳನ್ನು ಬರೆದಾದಮೇಲೆ ಆ ಭಗವಂತನ ರೂಪವನ್ನು ಚಿಂತನೆ ಮಾಡಿ ಆ ಪುಸ್ತಕವನ್ನು ವೃಂದಾವನದ ಒಳಗಡೆ ಪ್ರತಿಷ್ಠಾಪನೆ ಮಾಡೋದು. ಮತ್ತು ಅಲ್ಲಿರುವಂತಹ ಯಂತ್ರ, ಅದು ನೀವು ಬರೆದಿರುವಂಥದ್ದು ಮಂತ್ರದ ಪುಸ್ತಕ, ಅದು ಯಂತ್ರವಾಗಿ ಕನ್ವರ್ಟ್ ಆಗುತ್ತೆ. ಅದು ನಮ್ಮನ್ನು ಯಂತ್ರ ಥರ ರಕ್ಷಣೆ ಮಾಡುತ್ತೆ. ಹೇಗೆ ಯಂತ್ರದ ಮಧ್ಯದಲ್ಲಿರುವಂತಹ ವ್ಯಕ್ತಿ ಹೇಗೆ ಪರಿರಕ್ಷಿತನಾಗಿರ್ತಾನೋ ಹಾಗೆ ಇದು ಕೂಡ ನಮ್ಮನ್ನು ಎಲ್ಲ ಶತ್ರು ಬಾಧೆಯಿಂದ, ದುಷ್ಟ ವಿಚಾರಗಳಿಂದ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಹಾಗೂ ನಮ್ಮ ಇಷ್ಟಾರ್ಥಗಳನ್ನು ನಾವು ಪೂರೈಸಿಕೊಳ್ಳಿಕ್ಕೆ ಇದು ರಾಜಮಾರ್ಗವಾಗುತ್ತೆ. ಹೀಗೆ ನಾವು ಅದೆಲ್ಲವನ್ನು ಕೂಡ ಒಟ್ಟಿಗೆ ತರಿಸ್ಕೊಂಡು ಮ ದೇವರ ಮನೆಯಲ್ಲಿಟ್ಟು ನಾವು ಪೂಜೆ ಮಾಡಿದ್ರೆ ಅದಕ್ಕೊಂದು ಚೆನ್ನಾಗಿರುತ್ತೆ. ಕೆಲವರು ದುಡ್ಡಿನ ಅನಾನುಕೂಲತೆಯಿಂದ ಬರೀ ಇಪ್ಪತ್ತೈದು ಪುಸ್ತಕ ತರಿಸ್ಕೊಳ್ತಾರೆ, ಎಲ್ಲ ಆದಮೇಲೆ ಕೊನೆಯ ವೃಂದಾವನ ತರಿಸ್ಕೊಳ್ತಾರೆ. ಅಂಥವ್ರು ಏನು ಮಾಡಬೇಕು ಅಂತ, ದುಡ್ಡಿನ ಅನಾನುಕೂಲ ಇದ್ದರೆ ಖಂಡಿತ ನೀವು ಹಾಗೆ ಮಾಡಿ, ದುಡ್ಡಿನ ಅನುಕೂಲ ಇದ್ದರೆ ಮಾತ್ರ ಒಟ್ಟಿಗೆ ತರಿಸ್ಕೊಂಡು ಹೀಗೆ ಪೂಜೆ ಮಾಡಿ. ಅನಾನುಕೂಲ ಇದ್ದವರು ನಿಮ್ಮ ಇಪ್ಪತ್ತೈದು ಪುಸ್ತಕ ಪೂಜೆ ಮಾಡಿ, ಆಮೇಲೆ ಅದನ್ನು ತೊಗೊಂಡು ಬರಿತಾ ಹೋಗಿ, ಅದಾದಮೇಲೆ ಮತ್ತೆ ತರಿಸ್ಕೊಳ್ಳಿ, ಕೊನೆಗೆ ಮಂತ್ರ ವೃಂದಾವನ ತರಿಸ್ಕೊಂಡು ಅಲ್ಲಿ ಒಂದೊಂದೇ ಪುಸ್ತಕಗಳನ್ನು ನೀವು ಆ ಒಂದೊಂದೇ ಭಗವದ್ ರೂಪಗಳನ್ನು ಚಿಂತನೆ ಮಾಡ್ತಾ ಪ್ರತಿಷ್ಠಾಪನೆ ಮಾಡಿ ನಿಮ್ಮ ಅನುಕೂಲ ಇದ್ದಂತೆ. ಅಂತೂ ಇದೊಂದು ಮಂತ್ರ ವೃಂದಾವನ ಏನಿದೆ ಅದರ ಅವಶ್ಯಕತೆ ಬಹಳವಾಗಿ ಇದೆ ಎಂಬುದಾಗಿ ನಾನಿಲ್ಲಿ ಮತ್ತೊಮ್ಮೆ ಸ್ಪಷ್ಟಪಡಿಸ್ತಾ ಇದ್ದೀನಿ. ಮತ್ತು ಈಗಾಗಲೇ ಹೇಳಿದಂತೆ ಪುಷ್ಯಾರ್ಕ ಯೋಗ ಹಾಗೂ ವೇದವ್ಯಾಸ ಜಯಂತಿ, ನರಸಿಂಹ ಜಯಂತಿ ಹಾಗೂ ವೈಶಾಖ ಹುಣ್ಣಿಮೆ ಇವೆಲ್ಲವೂ ಕೂಡ ಪರ್ವಕಾಲಗಳೇ ಆಗಿವೆ. ಅಥವಾ ಮುಂದಿನ ಇನ್ನು ಹದಿನೈದು ದಿವಸ ಆದಮೇಲೆ ಭಾಗೀರಥಿ ಜಯಂತಿ, ದಶಹರ ಇವೆಲ್ಲ ಬರುತ್ತೆ. ಆಮೇಲೆ ಚಾತುರ್ಮಾಸ್ಯ ವ್ರತ ಪ್ರಾರಂಭ ಆಗುತ್ತೆ. ಹೀಗೆಲ್ಲ ಒಳ್ಳೊಳ್ಳೆ ಪರ್ವಕಾಲಗಳಿದೆ. ಆ ಪರ್ವಕಾಲಗಳಲ್ಲಿ ನೀವು ನೋಡಿ, ಅಥವಾ ಗುರುವಾರದ ದಿವಸ ಬೆಳಿಗ್ಗೆ ಪ್ರಾತಃ ಕಾಲದಲ್ಲಿಯೂ ಕೂಡ ಆಗ್ಬೋದು. ನೀವು ಯಾವತ್ತೇ ನಾಮಲೇಖನವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡೋದು ಸೂರ್ಯೋದಯ ಸೂರ್ಯಾಸ್ತ ಕಾಲಗಳಲ್ಲಿ, ಅದು ಸಂಕಲ್ಪಪೂರ್ವಕವಾಗಿ ಮಾಡಬೇಕು. ಇಲ್ಲದೇ ಇದ್ದರೆ ಅದು ಸಾರ್ಥಕ ಆಗೋದಿಲ್ಲ. ಮತ್ತು ನೀವು ಆ ನಾಮಲೇಖನವನ್ನು ಮಾಡಬೇಕಾದ್ರೆ ಪ್ರತಿಯೊಂದು ಬಾರಿ ಕೂಡ ಧ್ಯಾನಾವಸ್ಥಿತಿಯಲ್ಲಿದ್ದು ರಾಯರನ್ನ ಆ ಸ್ಮರಣೆಯನ್ನು ಮಾಡ್ತಾ ನೀವು ಬರೀಬೇಕು. ಆಗ ನಿಮ್ಮ ಇಷ್ಟಾರ್ಥ ಖಂಡಿತ ಪೂರ್ಣೆ ಆಗುತ್ತೆ, ನೀವು ಅಂದ್ಕೊಂಡಿದ್ದು ನೆರವೇರುತ್ತೆ. ಈ ವಿಷಯವನ್ನು ಮತ್ತೊಮ್ಮೆ ಇಲ್ಲಿ ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ. ರಾಯರ ನಾಮಲೇಖನ ಪುಸ್ತಕಗಳನ್ನು ನೀವು ತರಿಸ್ಕೊಳ್ಳಿ. ವೇದವ್ಯಾಸ ಜಯಂತಿ ಅಥವಾ ವೈಶಾಖ ಹುಣ್ಣಿಮೆ ಅಥವಾ ನರಸಿಂಹ ಜಯಂತಿ, ನೀವು ಯಾವುದೇ ಪರ್ವಕಾಲದಲ್ಲಿ ಪ್ರಾರಂಭ ಮಾಡೋದಿದ್ದರೆ ಈಗಲೇ ನೀವು ಆರ್ಡರ್ ಮಾಡಿ, ನಾವು ಕೂಡಲೇ ನಿಮ್ಮ ಮನೆಗೆ ಅದನ್ನು ಕೊರಿಯರ್ ಮೂಲಕ ನಾವು ಕಳಿಸ್ತೀವಿ. ನೀವು ರಾಯರ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿರಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತೇ ವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.